ನಿರ್ಮಾಪಕ ಸರ್ ಸಿನಿಮಾ ಮಾಡಕ್ಕೆ ಇಲ್ಲಿಂದ ಎಷ್ಟು ಕಷ್ಟ, ಇಲ್ಲಿಂದ ದುಡ್ಡು ತಂದಿತ್ತು ಕಷ್ಟಪಟ್ಟು ಚಿನ್ನ ಎಲ್ಲ ಸಾಲ ಸಾಲ ಮಾಡಿ ಮನೆ ಹತ್ರ ಸಾಲಗಾರಗಳೆಲ್ಲ ಬರ್ತಾರೆ, ಹಂಗಿರು ಸಿನಿಮಾ ಮಾಡಿ ಸಿನಿಮಾ ಮಾಡಿ ಈ ಥರ ಮಾಡಿಸ್ಕೊಂಡು ಜೈಲಿಗೆ ಹೋಗ್ಬೇಕಾ ಸರ್? ನಾನು ಅಷ್ಟೊಂದು ಕಿರುಕುಳ ಕೊಟ್ಟಿದ್ರೆ ಬಾಂಬೆ ಇಂಟರ್ವ್ಯೂಗೆ ಬರ್ತಿರ್ಲಿಲ್ಲ ಅವ್ರು. ಚೇಂಬರ್ಗೆ ಒಂದು ಒಂದು ಬೇಡ ಸರ್, ನಾನು ಬೇಡ, ಚೇಂಬರ್ ಒಂದು ಗೌರವ ಕೊಟ್ಟವ್ರು ಒಂದು ಮಾತು ಹೇಳ್ಬೋದಿತ್ತಲ್ಲ. ಇದ್ರೆ ಮೀನ್ ಸತ್ಯ ಅಂದ್ರೆ ಮೇಡಮ್ ಇಮ್ಮಿಡಿಯೇಟ್ ಕೊಟ್ಬಿಡ್ತಾರೆ. ನಾನು ಸತ್ಯವಾಗಿದ್ದೀನಿ ಮೇಡಮ್, ಅದಕ್ಕೆ ಧೈರ್ಯವಾಗಿ ಬಂದು ನಿಂತು ಮಾತಾಡ್ತೀನಿ. ಸುಳ್ಳಿರೋ ಕಡೆ ಭಯ ಜಾಸ್ತಿ. ಮಾಡೋದು ಎಷ್ಟು ಕಷ್ಟ ಅಂತ ಗೊತ್ತು ಸರ್ ನಮಗೆ. ಸಾಲ ಸವಲತ್ತು ತಂದು ಮಾಡಿರ್ತೀವಿ, ಒಬ್ರು ಒಂದು ರೂಪಾಯಿ ಕೊಡಲ್ಲ. ಇವಾಗೆಲ್ಲ ನಮ್ಮ ಮೇಲೆ ನೆಗೆಟಿವ್ ಬರುತ್ತೆ ರೀತಿ. ಅದೇ ಒಂದೇ ಒಂದು ಕೂಡ ಮೆಸೇಜ್ ಮಾಡಿಲ್ಲ ಸರ್. ಈ ಥರ ಮೀನ್ಸ್ ಕೆಟ್ಟದಾಗ ಒಂದು ಮೆಸೇಜ್ ಮಾಡಿಲ್ಲ, ಒಂದು ಫೋನ್ ಮಾಡಿಲ್ಲ, ಇಲ್ಲಿ ಬನ್ನಿ ಅಲ್ಲಿ ಬನ್ನಿ ಹಂಗೇನು ಆಗಿದೆ ಸರ್. ಎಷ್ಟು ಚೆನ್ನಾಗಿದ್ದಾರೆ ನಂಗೆ ಅಷ್ಟು ಚೆನ್ನಾಗಿ ಬೇಕಾದ್ರೆ ಹಂಗೆ ಮಾಡಿದ್ರೆ ಚಪ್ಪಲಿ ಇಡೋರು ಬಿಡಿ. ಅಷ್ಟು ರಿಲೀಸ್ ಆಗೋ ಟೈಮಲ್ಲಿ ಮಾಡಿದ್ರೆ ನನ್ನ ಸಿನಿಮಾ ಆಯಿತು, ನನ್ನ ಫ್ಯಾಮಿಲಿ ಹೆಂಡತಿ ಸೂಸೈಡ್ ಮಾಡ್ಕೊಂಡು ಹೋಗಿದ್ದು, ನಮ್ಮ ಅಪ್ಪ ಅಮ್ಮನಿಗೆ ಹುಷಾರಿಲ್ಲ. ಇವತ್ತು ನಾನು ಏನಕ್ಕೆ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ ಅಂದರೆ, ನನ್ನ ವಿರುದ್ಧ ಆರೋಪಗಳು ತುಂಬ ಏನೇನೋ ಹೇಳಿ ಬಂದಿತ್ತು. ಆದರೆ ಆ ರೀತಿ ನಾನು ಯಾವುದೂ ಏನೂ ಮಾಡಿಲ್ಲ. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಥಿಂಗ್, ನಾನು ರಮೋಲ ಅವ್ರ ಜೊತೆ ಒಂದು ಫಿಲಮ್ ಅಗ್ರಿಮೆಂಟ್ ಮಾಡಿದ್ದೆ, ತೋರಿಸ್ತೀನಿ ನೋಡಿ. ಅಲ್ಲಿ ಅರವತ್ತು ಐವತ್ತು ಸಾವಿರ ಪೇಮೆಂಟ್ ಕೊಟ್ಟಿರಂತಿದೆ. ಆ್ಯಕ್ಚುಲಿ ನಾನು ಫುಲ್ ಪೇಮೆಂಟ್ ಕೂಡ ಮಾಡಿದ್ದೀನಿ. ಅವ್ರ ತಾಯಿಗೆ ಗೂಗಲ್ ಪೇ ಎಲ್ಲ ಮಾಡಿದ್ದೀನಿ ನೋಡಿ.
ಲೋಗೋ ಸ್ವಲ್ಪ ಡೌನ್ ಆಯ್ತು.
ಆ ನಂತರ ನನಗೆ ಶನಿವಾರ ನೈಟು ಪೊಲೀಸರು ಬಂದು ಮೀನ್ಸ್ ಮಿಡ್ ನೈಟ್ ಬಂದು ಒನ್ ಓ ಕ್ಲಾಕ್ ಅರೆಸ್ಟ್ ಮಾಡಿದ್ರು. ಮೀನ್ಸ್ ಅವ್ರೇನೋ ಲೈಂಗಿಕ ಕಿರುಕುಳ ಕೊಟ್ಟಿದ್ದೀನಿ, ವಿಡಿಯೋ ಮಾಡಿದ್ದೀನಿ ಅಂತ ಮೀನ್ಸ್ ಆರೋಪ ಮಾಡಿದ್ದಾರೆ. ನಾನು ಅದು ಯಾವುದೇ ರೀತಿ ಮಾಡಿಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಆಗಸ್ಟಲ್ಲಿ ಅವರು ಬಾಂಬೆಗೆ ಬಂದಿದ್ರು ಮಾಡಿದ್ರು ಅಂತ ಹೇಳಿದ್ರೆ, ಹಂಗಿದ್ದಿದ್ರೆ ಎರಡು ವರ್ಷ ಬೇಕಾಗಿರಲಿಲ್ಲ ಸರ್. ಅವತ್ತೇ ಪ್ರೂವ್ ಮಾಡ್ಬೋದು. ಸತ್ಯ ಇದನ್ನು ಒಂದು ವಾರದಲ್ಲಿ ಎರಡು ಸಲ ಕೊಟ್ಬಿಡ್ತಾನೆ. ಅದಾದಮೇಲೆ ಕೂಡ ನನ್ನ ಮೇಲೆ ಮೀನ್ಸ್ ಶೂಟಿಂಗ್ ಬನ್ನಿ ಅಂತ ಹೇಳಿದೆ. ಶೂಟಿಂಗ್ ಬನ್ನಿ ಅಂದಾಗ ಬರಲಿಲ್ಲ. ಅವಾಗ ಅದು ಅಧ್ಯಕ್ಷರಿದ್ರು, ಅವಾಗ ಸುರೇಶ್ ಅಧ್ಯಕ್ಷರಿದ್ರು. ಅವಾಗ ನಾನು ಒಂದು ಲೆಟ್ರ್ ಕೊಟ್ಟೆ, ಹಿಂಗೆ ಶೂಟಿಂಗ್ ಬರ್ಬೇಕು ಸರ್, ನಿಂತವ್ರಿಗೆ ಲಾಸ್ ಆಗುತ್ತೆ ಅಂತ. ಅದಾದಮೇಲೆ ಕೂಡ ಶೂಟಿಂಗ್ ಮಾಡೋದ್ರು. ಅದಾದಮೇಲೆ ನಾನು ಅವರ ತಾಯಿ ಹತ್ರ ಮಾತಾಡಿದಾಗ ಕೆಟ್ಟ ಕೆಟ್ಟ ಬದಲು ಬೈತಾರೆ. ಅವರ ನರೇಶ್ ಅಂತ ಇನ್ನೊಬ್ರು ಯಾರೋ ಇದ್ರು, ಸರ್ ಹಿಂಗೆಲ್ಲ ಅಲ್ಲೇ ಮಾಡಿದ್ರ ಅಂತ ಕೇಳಿ ಚೆಕ್ ವಾಪಸ್ ಕೊಡಿಸಿ ಅಂತ ಹೇಳಿದ್ರು. ಬೇಕಾದ್ರೆ ರೆಕಾರ್ಡಿಂಗ್ ಕೇಳಿಸೋದು ಕೇಳಿಸ್ತೀನಿ, ಒಂದೇ ನಿಮಿಷ ಕೇಳಿ.
ಸರ್ ಮಾತಾಡ್ಬಿಡಿ, ಆಮೇಲೆ ಕಳ್ಸಿ.
ರೆಕಾರ್ಡಿಂಗ್ ಆಮೇಲೆ ಆಮೇಲೆ ರೆಕಾರ್ಡಿಂಗ್ ಕಳಿಸ್ಕೊಡಂತೆ ಆಮೇಲೆ.
ಹಿಂಗೆ ಸುಮ್ ಸುಮ್ಮನೆ ಆರೋಪ ಮಾಡಿದ್ರು. ಎರಡು ವರ್ಷ ಬೇಕಿತ್ತ? ಸುಮ್ ಸುಮ್ಮನೆ ನಾವು ಸಿನಿಮಾ ನೆಕ್ಸ್ಟ್ ಮಂತ್ ರಿಲೀಸ್ ಮಾಡ್ತಿದ್ವಿ. ನಾನು ಮೊನ್ನೆ ಕೂಡ ಒಂದು ಒಂದೂವರೆ ತಿಂಗಳಿಂದ ಬನ್ನಿ ಪ್ರಮೋಷನ್ ಮಾಡೋಣ ಅಂತ ಕರೆದಿದ್ದೆ, ನಾವೇನೂ ಮಾಡಿಲ್ಲ. ಆಮೇಲೆ ವಿಜಯ ಅವ್ರು ಹಿಂಗೆ ಬೈದಿದ್ರು ಅಂತ ನಾನು ವಿಜಯನಗರ ಸ್ಟೇಷನಲ್ಲಿ ಎನ್ ಸಿ ಆರ್ ಕೂಡ ಮಾಡಿಸಿದೆ. ಅವ್ರ ತಾಯಿ ವಿರುದ್ಧ ನನ್ನ ಜೀವ ಬೆದರಿಕೆ ಇದೆ, ನನ್ನ ಮೇಲೆ ಬೈತಿದ್ದಾರೆ ಅಂತ ಕೂಡ ಎನ್ ಸಿ ಆರ್ ಕೂಡ ಮಾಡಿಸಿದೆ. ಅದಾದಮೇಲೆ ಅವರು ಅದೇನು ಪೊಲೀಸರಿಗೆ ಅದೇನು ಕೊಟ್ಟು ಇದು ಮಾಡಿ ಮೀನ್ಸ್ ನನ್ನ ಮೇಲೆ ಕೊಟ್ಟರು. ಪೊಲೀಸರು ಅವ್ರ ಕರ್ತವ್ಯ ಮಾಡಿದ್ರು, ಯಾಕಂದ್ರೆ ಅವ್ರ ಡ್ಯೂಟಿ ಮಹಿಳೆ ಕೊಟ್ಟ ಮೇಲೆ ಅದು ಮಾಡಬೇಕು ಅಂತ. ಬಟ್ ಯಾವುದೇ ರೀತಿ ನಾನು ಅದೇ ರೀತಿ ಯಾವುದೇ ಒಂದೇ ಒಂದು ಕೂಡ ಮೆಸೇಜ್ ಮಾಡಿಲ್ಲ ಸರ್. ಈ ಥರ ಮೀನ್ಸ್ ಕೆಟ್ಟದಾಗ ಒಂದು ಮೆಸೇಜ್ ಮಾಡಿಲ್ಲ, ಒಂದು ಫೋನ್ ಮಾಡಿಲ್ಲ, ಇಲ್ಲಿ ಬನ್ನಿ ಅಲ್ಲಿ ಬನ್ನಿ ಹಂಗೇನು ಆಗಿದೆ ಸರ್. ಎಷ್ಟು ಚೆನ್ನಾಗಿದ್ದಾರೆ ನಂಗೆ ಅಷ್ಟು ಚೆನ್ನಾಗಿ ಬೇಕಾದ್ರೆ ಹಂಗೆ ಮಾಡಿದ್ರೆ ಚಪ್ಪಲಿ ಇಡೋರು ಬಿಡಿ. ಅಷ್ಟು ಓಪನ್ ಆಗಿರ್ತೀನಿ.
ಬಟ್ ಅವರೇ ಹೇಳ್ತಿದಾರಲ್ಲ ಇವಾಗ, ಗೊತ್ತಿಲ್ಲದೆ ಕುಡ್ಸಿ ನನಗೆ ಇದೇನು ಖಾಸಗಿ ವಿಡಿಯೋಗಳನ್ನ ಮಾಡಿ ಬೆದರಿಸ್ತಾ ಇದಾರೆ.
ಹಾಂ ಹೇಳಿ ಮೇಡಮ್. ಹಾಂ ಕೊಡ್ ಹಾಂ ಏನು ಮಾಡಿದ್ರಿ? ಹಾಂ ಮೇಡಮ್, ಯಾವ ಬೆದರಿಕೆ ಮೇಡಮ್? ಎಲ್ಲಿ ಮಾಡಿದ್ದೀನಿ ಮೇಡಮ್? ವಾಟ್ಸಪ್ ಇದೆಯಾ ಇಲ್ಲ ಫೇಸ್ಬುಕ್ ಇನ್ಸ್ಟಾಗ್ರಾಮಲ್ಲಿ ಮಾಡಿದ್ದೀನ, ಫೇಸ್ಬುಕ್ಕಲ್ಲಿ ಮಾಡಿದ್ದೀನ? ಎರಡು ವರ್ಷ ಬೇಕಿತ್ತು ಮೇಡಮ್ ಹಂಗೆ ಹೇಳೋಕ್ಕೆ.
ಹಂಗೆ ಹೇಳಕ್ಕೆ ಎರಡು ವರ್ಷ ಬೇಕಿತ್ತು ಮೇಡಮ್. ಆಗಿದ್ರೆ ಮೇಡಮ್ ಅವತ್ತೇ ಕೊಟ್ಬಿಡ್ತಾರೆ ಮೇಡಮ್. ಇವತ್ತಾಗಿದ್ರೆ ಇವತ್ತೇ ಒಂದು ವಾರದಲ್ಲಿ ಎರಡು ದಿವಸ ಕೊಡ್ತಾರೆ. ಅದಾದ್ಮೇಲೆ ನಂದಿತನೇ ಬಾಂಬೆಯಿಂದ ಬಂದ್ರಲ್ಲ ಮೇಡಮ್, ಅದಾದ್ಮೇಲೆ ನಂದಿತನೇ ಎರಡು ತಿಂಗಳು ಆಮೇಲೆ ಶೂಟಿಂಗ್ ಮಾಡಿದ್ರಲ್ಲ ಮೇಡಮ್. ಆಮೇಲೆ ಅವ್ರ ನಂಬರ್ ನಾನು ಬ್ಲಾಕ್ ಮಾಡ್ಕೊಂಡಿದ್ದೆ, ಅವರು ಬ್ಲಾಕ್ ಮಾಡ್ಕೊಂಡಿದ್ದೆ. ನಾನು ಆಗಸ್ಟಲ್ಲಿ ಏನಂದ್ರೆ ಇಲ್ಲಿ ಬಂದು ಬೇಡ ಬಿಡಿ, ಏನೋ ಪಿಕ್ಚರ್ ರಿಲೀಸ್ ಪ್ರಮೋಷನ್ ಮಾಡಿ ಅಂತ ಲೆಟರ್ ಫೋನ್ ಆಯ್ತಲ್ಲ, ಲೆಟರ್ ಕೊಟ್ಟಿದ್ದೆ, ಅಧ್ಯಕ್ಷ ಮನವಿ ಮಾಡಿದ್ದೆ ಅಷ್ಟೇ. ಎರಡು ವರ್ಷ ಬೇಕಿತ್ತು ಮೇಡಮ್. ಒಂದು ಇದ್ರೆ ಮೀನ್ಸ್ ಸತ್ಯ ಇದ್ರೆ ಮೇಡಮ್ ಇಮ್ಮಿಡಿಯೇಟ್ ಆಗಿ ಕೊಟ್ಬಿಡ್ತಾರೆ. ನಾನು ಸತ್ಯವಾಗಿದ್ದೀನಿ ಮೇಡಮ್, ಅದಕ್ಕೆ ಧೈರ್ಯವಾಗಿ ಬಂದು ನಿಂತು ಮಾತಾಡಿದ್ದೀನಿ. ಸುಳ್ಳಿರೋ ಕಡೆ ಭಯ ಜಾಸ್ತಿ ಇರ್ತದೆ ಮೇಡಮ್, ಸತ್ಯ ಇರೋ ಕಡೆ ಭಯ ಇರಲ್ಲ.
ಸರ್, ಈಗ ನಿಮ್ಗೆ ಅರೆಸ್ಟ್ ಮಾಡಿದ ಕಾರಣ ಏನು ಸರ್?
ಅದೇ ಹಿಂಗೆ ಲೈಂಗಿಕ ಅಂತ ಮೀನ್ಸ್ ಚೆಕ್ ಬೌನ್ಸ್ ಮಾಡಿದ್ದೀನಿ, ಆ ಚೆಕ್ ಎಲ್ಲ ಪೇಮೆಂಟ್ ಕ್ಲಿಯರ್ ಮಾಡಿದ್ದೀನಿ. ಅದು ರೌಡಿಗಳು ಬಿಟ್ಟು ನಾನು ಇವಾಗ ಓಪನ್ ಆಗಿ ಕೇಳ್ತೀನಿ ಮೇಡಮ್, ಯಾರು ರೌಡಿಗಳಿದ್ದಾರೆ ಮೇಡಮ್, ಆ ನಂಬರ್ಗಳಿದ್ರೆ ದಯವಿಟ್ಟು ಕೊಡಿ, ಅವ್ರು ಯಾರು ಮುಖಗಳಿದ್ರೆ ದಯವಿಟ್ಟು ಕೊಡಿ, ನಾನೇ ಪೊಲೀಸರು ಕಂಪ್ಲೇಂಟ್ ಕೊಡ್ತೀನಿ. ನಮ್ಮ ಅವ್ರ ತಾಯಿ ಹೇಳಿದ್ದೀನಿ, ನಮ್ಮ ನಾಯಕನಿಟ್ಟಿಗೆ ಹಿಂಗೆ ಆಗ್ಬಾರ್ದು, ನಾನೇ ಕೊಡ್ತೀನಿ ಅಂತಲೂ ಹೇಳಿದ್ದೀನಿ. ಇದು ಇದು ಯಾರು ಬೇಕು ಬೇಕು ಅಂತ ನನ್ನಿಂದ ಸೇರಿ ಷಡ್ಯಂತ್ರ ಮಾಡ್ತಿದ್ರೆ ನಮ್ಗಂತೂ ಗೊತ್ತಾಗ್ತಿಲ್ಲ ಸರ್.
ಈಗ ನಿಮ್ಮ ಫಿಲಿಂ ಪ್ರಮೋಷನ್ಗೆ ಬನ್ನಿ ಅಂತಂದ್ಮೇಲೆ ಇದೆಲ್ಲ ಆಗ್ತಾ ಇರೋದಾ ಏನು?
ಫಿಲಮ್ ಸರ್ ನಾನು ಎರಡು ವರ್ಷದಿಂದ ಅವ್ರ ಹತ್ರ ಮಾತಾಡಿಲ್ಲ, ಫಿಲಮ್ ಎಲ್ಲ ಆಗಿ ಹೋಯ್ತು ನಮ್ಮದು. ಮೀನ್ಸ್ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಅವರು ನವೆಂಬರ್ ಮುಗಿಸ್ಕೊಟ್ರು. ಆಮೇಲೆ ನಾನು ಸ್ವಲ್ಪ ಒಂದು ಆರು ತಿಂಗಳು ಒಂದೇನೋ ಇದು ಪರ್ಸನಲ್ ಆಯಿತು, ಅಮೌಂಟು ಸಿನಿಮಾ ಮಾಡೋಕೆ ಕಷ್ಟ ಆಯ್ತು. ಒಬ್ಬ ನಿರ್ಮಾಪಕ ಸರ್ ಸಿನಿಮಾ ಮಾಡೋಕೆ ಇಲ್ಲಿಂದ ಎಷ್ಟು ಕಷ್ಟ, ಇಲ್ಲಿಂದ ದುಡ್ಡು ತಂದಿತ್ತು ಕಷ್ಟಪಟ್ಟು ಚಿನ್ನ ಎಲ್ಲ ಸಾಲ ಸಾಲ ಮಾಡಿ ಮನೆ ಹತ್ರ ಸಾಲಗಾರಗಳೆಲ್ಲ ಬರ್ತಾರೆ, ಹಂಗಿರು ಸಿನಿಮಾ ಮಾಡಿ ಸಿನಿಮಾ ಮಾಡಿ ಈ ಥರ ಮಾಡಿಸ್ಕೊಂಡು ಜೈಲಿಗೆ ಹೋಗ್ಬೇಕಾ ಸರ್? ಸಿನಿಮಾ ಮಾಡೋದೇ ತಪ್ಪ ಸರ್, ನಿರ್ಮಾಪಕ ಉಳಿಬೇಕು ಸರ್. ನಿರ್ಮಾಪಕ ಉಳಿದಿಲ್ಲ ಏನು ಸರ್ ಇದು? ಸಿನಿಮಾ ನಾವು ಎಲ್ಲಿಂದ ಎಷ್ಟು ಕಷ್ಟಪಟ್ಟು ಮಾಡಿರ್ತೀವಿ ಸರ್. ಹಂಗಿದ್ರೆ ಸರ್ ನಾವು ನಾನು ನಿಮ್ಮ ಹತ್ರ ಒಂದೇ ಒಂದು ಹೇಳ್ತೀನಿ ಸರ್, ನಾನು ಅಷ್ಟೊಂದು ಕಿರುಕುಳ ಕೊಟ್ಟಿದ್ರೆ ಬಾಂಬೆ ಇಂಟರ್ವ್ಯೂಗೆ ಬರ್ತಿರ್ಲಿಲ್ಲ. ಚೇಂಬರ್ಗೆ ಒಂದು ಒಂದು ಬೇಡ ಸರ್, ನಾನು ಬೇಡ, ಚೇಂಬರ್ ಒಂದು ಗೌರವ ಕೊಟ್ಟವ್ರು ಒಂದು ಮಾತು ಹೇಳ್ಬೋದಿತ್ತಲ್ಲ, ಹಿಂಗೆ ಮಾಡ್ತಿದ್ರು ಒಂದು ಯಾರಿಗೂ ಹೇಳಿಲ್ಲ. ಇದು ನಮ್ಮ ಮೇಲೆ ಏಕಾಏಕಿ ಯಾರು ಷಡ್ಯಂತ್ರ ಮಾಡ್ತಿದ್ರು ಗೊತ್ತಾ ಸರ್? ನಿರ್ಮಾಪಕನ ಉಳಿಸಿ ಸರ್. ಹಿಂಗಾದ್ರೆ ಸರ್ ನಿರ್ಮಾಪಕ ಭಯ ಬಂದ್ಬಿಡುತ್ತೆ, ಏನು ಮಾಡದೆ ಈ ಥರ ಜೈಲಿಗೆ ಹೋಗ್ಬೇಕು, ಇದೆಲ್ಲ ಯಾರಿಗೆ ಸರ್? ಇದೆಲ್ಲ ಮಾಡಿದ್ರೆ ಸರ್ ಎರಡು ವರ್ಷ ಬೇಕಿತ್ತ ಸರ್. ಯಾರು ತಪ್ಪು ಮಾಡಿದ್ರೆ ಇಮ್ಮಿಡಿಯೇಟ್ ಒಂದೇ ಸಲ ಕೊಡ್ತಾರೆ. ಇವಾಗ ನಾನು ನಿಮ್ಮ ಮೇಲೆ ಮಾಡಿದ್ರೆ ಅಟ್ಯಾಕ್ ಸರ್ ಇಮ್ಮಿಡಿಯೇಟ್ ಆಗಿ ಕೊಡ್ತಿರಲ್ಲ, ಒಂದು ವಾರ ಭಯ ಆಯ್ತು, ಒಂದು ವಾರ ಹೋಗಿ ಕೊಡ್ತೀರಾ. ಇಲ್ಲ ಚೇಂಬರ್ ಏನೊಂದು ಮಾಡ್ಬೋದಿತ್ತಲ್ಲ ಸರ್. ಎರಡು ವರ್ಷ ಆಮೇಲೆ ನಾನು ರಿಲೀಸ್ ಆಗೋ ಟೈಮಲ್ಲಿ ಮಾಡಿದ್ರೆ ನನ್ನ ಸಿನಿಮಾ ಆಯಿತು, ನನ್ನ ಫ್ಯಾಮಿಲಿ ಹೆಂಡತಿ ಸೂಸೈಡ್ ಮಾಡ್ಕೊಂಡು ಹೋಗಿದ್ದು, ನಮ್ಮ ಅಪ್ಪ ಅಮ್ಮನಿಗೆ ಹುಷಾರಿಲ್ಲ, ಅವರೆಲ್ಲ ಯಾರು ಕೇರ್ ಮಾಡ್ತಾರೆ ಸರ್?
ಓಕೆ, ಇವತ್ತು ನೀವು ಚೇಂಬರಿಗೆ ಬಂದಿದ್ದೀರಾ, ಮನವಿ ಮಾಡಿದ್ದೀರಾ, ಏನಂತ ಅಂದ್ರು?
ಮನ ಮನವಿ ಮನೆ ಮಾಡಿದ್ದು ಅದೇ ಇವಾಗ ಅಧ್ಯಕ್ಷರು ಕೂಡ ಮಾತಾಡ್ತಾರೆ, ಅವರು ಹೇಳ್ತಾರೆ, ಅವರು ಕೂಡ ಒಂದು ಲೆಟರ್ ಮಾಡ್ತಿದ್ದಾರೆ ಈ ಥರ. ಯಾಕಂದ್ರೆ ನಿರ್ಮಾಪಕರು ಹಿಂಗೆ ಆಗ್ಬಾರ್ದು, ನಾಳೆ ಹಿಂಗಾದ್ರೆ ನಿರ್ಮಾಪಕರು ಎಲ್ಲಿ ಹೋಗ್ತಾರೆ ಮೇಡಮ್? ಈ ಥರ ಮೇಡಮ್ ಎರಡು ವರ್ಷ ಬೇಕಿತ್ತ ಮೇಡಮ್. ಒಬ್ರು ಸತ್ಯ ಒಂದು ಕೇಳ್ತೀನಿ ನಿಮ್ಮ ಹತ್ರ, ಈ ಥರ ಒಂದು ಏನಾದ್ರು ನಿಮ್ಗಾರು ಒಂದು ಎವಿಡೆನ್ಸ್ ಕೊಡ್ಬೋದಿತ್ತಲ್ಲ, ನಾನು ಮೆಸೇಜ್ ಮಾಡಿದ್ದೀನಿ, ಬ್ಲಾಕ್ ಮೇಲ್ ಮಾಡಿದ್ದೀನಿ ಅಂತ ನಿಮ್ಗಾರು ಒಂದು ಅಟ್ಲೀಸ್ಟ್ ಕಳಿಸ್ಬೋದಿತ್ತಲ್ಲ ಮೇಡಮ್. ಇಷ್ಟೆಲ್ಲ ಹೇಳಿದ್ರೆ ನಿಮ್ಗೊಂದು ನೋಡಿ ಒಂದು ಮೆಸೇಜ್ ಮಾಡಿದ್ರೆ ಕಳಿಸ್ಬೋದಿತ್ತಲ್ಲ ಮೇಡಮ್.
ಈ ಹಿಂದೆ ಕೂಡ ಚೇಂಬರಿಗೆ ಬಂದಿದ್ರಿ, ಏನೋ ಸಂಧಾನ ಮಾಡುವಂತ ಕೆಲಸ ಏನೋ ಮಾಡಿದ್ರಂತೆ, ಹೌದಾ?
ಹಿಂದೆ ಸಂಧಾನ ಏನಾಗಿಲ್ಲ ಮೇಡಮ್. ಹಿಂದೆ ಅಲ್ಲಿ ಫಿಲಮ್ ಶೂಟಿಂಗ್ ಬನ್ನಿ ಅಂತ ಹೇಳಿದ್ರು, ಅಮ್ಮ ಸುರೇಶ್ ಸರ್ದಾಗ ಬರಲಿಲ್ಲ. ಅವಾಗ ಆ ಟೈಮಲ್ಲಿ ನನ್ನ ಮೇಲೆ ಅಲ್ಲೇ ಆಗಿತ್ತು.
ಹ್ಮ್.
ಅವಾಗ ಆಯ್ತಪ್ಪ ಶೂಟಿಂಗ್ ಮಾಡಂತ ಕಳ್ಸಿದ್ರು. ಅವಾಗಲೂ ಕೊಡ್ಬೋದಿತ್ತಲ್ಲ ಮೇಡಮ್, ಶೂಟಿಂಗ್ ಮಾಡ್ಬೇಕಾದ್ರೆ ಅವಾಗಲೂ ಹೇಳ್ಬೋದಿತ್ತಲ್ಲ ಹಿಂಗೆ ಮಾಡಕ್ ಬಂದಿದ್ರು ಅಂತ. ಅವಾಗ ಹೇಳಿ ಏನು ಹೇಳಿದ್ದೆ, ಇವಾಗ ಏಕಾಏಕಿ ನಮ್ಮ ಮೇಲೆ ಯಾರು ಯಾರು ಷಡ್ಯಂತ್ರ ಮಾಡಿದ್ರು ಗೊತ್ತಿಲ್ಲ ನನಗೆ, ನನಗಂತೂ ಗೊತ್ತಾಗ್ತಿಲ್ಲ ಸರ್. ನಿರ್ಮಾಪಕರು ಉಳಿಬೇಕು ಸರ್, ಅನ್ನೋದು ಮೀನ್ಸ್ ಎಲ್ಲಿಂದ ಕಷ್ಟಪಟ್ಟು ತಂದಿರ್ತೀವಿ ಸರ್, ಎಲ್ಲರೂ ಟೆಕ್ನಿಷಿಯನ್ಗಳು ಪೇಮೆಂಟ್ ಹೋಗಿರುತ್ತೆ, ನಮ್ಗೆ ಹಿಂಗೆ ಆಗ್ಬಿಟ್ರೆ ಸರ್ ಎಷ್ಟು ಭಯ ಆಗೋದು ಸರ್. ಸಿನಿಮಾ ಮಾಡೋದು ಎಷ್ಟು ಕಷ್ಟ ಅಂತ ಗೊತ್ತು ಸರ್ ನಮಗೆ, ಸಾಲ ಸವಲತ್ತು ತಂದು ಮಾಡಿರ್ತೀವಿ.
ಒಬ್ರು ಒಂದು ರೂಪಾಯಿ ಕೊಡಲ್ಲ. ಇವಾಗೆಲ್ಲ ನಮ್ಮ ಮೇಲೆ ನೆಗೆಟಿವ್ ಬರುತ್ತೆ. ಬಟ್ ದೇವ್ರ ದಯೆಯಿಂದ ಪಿಕ್ಚರ್ ತುಂಬಾ ಚೆನ್ನಾಗಿದೆ. ಅದಂತೂ ನಾನು ಅದಕ್ಕೆ ಅದ್- ಅದೇ ಅಧ್ಯಕ್ಷ ಹತ್ರ ಹೇಳಿದ್ದೀನಿ, ಸರ್ ಒಂದು ಕ್ಲಿಯರ್ ಮಾಡ್ಬಿಡಿ, ನಮ್ಮ ಪ್ರಮೋಷನ್ ನಾವು ಮಾಡ್ಕೋತೀವಿ, ನಮ್ಮ ಸಿನಿಮಾ ನಮ್ಗೆ ಚೆನ್ನಾಗಿದೆ. ಯಾರಿಲ್ಲ ಅಂದ್ರೆ ನಮ್ಮ ಸಿನಿಮಾ ಚೆನ್ನಾಗಿ ಮಾಡಿದ್ರೆ ಜನ ನೋಡೇ ನೋಡ್ತಾರೆ, ಸಿನಿಮಾ ಚೆನ್ನಾಗಿ ಮಾಡಿಲ್ಲ ಅಂದ್ರೆ ನೋಡಲ್ಲ, ಅಷ್ಟೇ ಸತ್ಯ ಸರ್ ಇದು.
ಸರ್, ಈಗೇನು ಲೆಟ್ರ್ ಕಳಿಸ್ತಾರಂತ Ramola ಅವ್ರಿಗೆ ಏನಾದ್ರು?
ಹಾ, ಅಧ್ಯಕ್ಷರು ಅದನ್ನ ಲೆಟರ್ ಕಳಿಸ್ತಾರಂತೆ. ಅದು ಅವ್ರೇನಾದ್ರು ರಿಪ್ಲೈ ಮಾಡಿಲ್ಲ ಅಂದ್ರೆ ಮಹಿಳಾ ಸಂಘಕ್ಕೂ ಹೋಗುತ್ತೆ. ಯಾಕಂದ್ರೆ ಸರ್ ಒಬ್ರು ಅನ್ಯಾಯ ಆಗ್ಬಾರ್ದು ಸರ್, ನೋಡ್ಬೇಕು. ಯಾಕಂದ್ರೆ ಸುಮ್ಮನೆ ಏನು ಗೊತ್ತಿಲ್ಲದೆ ಏನೋ ಮಾಡ್ಬಿಡೋದಲ್ಲ ಸರ್. ಚೇಂಬರ್ ಒಂದು ಮನವಿ ಕೊಡ್ಬೋದಿತ್ತಲ್ಲ ಸರ್, ನಾನು ಅಷ್ಟೇ ಕೇಳೋದು ರಿಕ್ವೆಸ್ಟ್ ಆಗಿ.
Thank you sir.
ಯಾಕಂದ್ರೆ ಸರ್ ಅಲ್ಲಿ ನೋಡಿದ್ ಸರ್, ಜೈಲ್ ಅಂದ್ರೆ ಅಷ್ಟು ಈಸಿ ಅಲ್ಲ ಸರ್. ಯಾಕಂದ್ರೆ ಸರ್ ಜೈಲ್ ಅಂದ್ರೆ ಎಷ್ಟು ಕಷ್ಟ ಇದೆ ಗೊತ್ತು ಸರ್, ನಾನು ಕಣ್ಣಾರೆ ನೋಡಿದ್ದೀನಿ ಸರ್. ಇನ್ನೊಂದು ಸತ್ಯ ಹೇಳ್ಬಾ ಸರ್, ನನ್ನ ಕ್ವಾರಂಟೈನ್ ಸೆಲ್ಲಲ್ಲಿ ದರ್ಶನ್ ಸರ್ ಒಂದಲ್ಲಿದ್ರು, ನಾನು ತ್ರೀಯಲ್ಲಿದ್ದೆ. ಅವ್ರಿಗೂ ಪಾಪ ಏನು ಎಷ್ಟು ನರಕ ಇದೆ ಅಂದ್ರೆ ಸರ್, ತುಂಬಾ ಸೊಳ್ಳೆ, ಆಮೇಲೆ ಬ್ಯಾಟ್ ಸರ್, ಅದು ಬೆಡ್ಶೀಟ್ ಒಂಥರ ಹೆಂಗಿದೆ ಅಂದ್ರೆ ಊಟ ಪಾಪ ಏಳುವರೆ ಜೈಲು ಊಟ, ಪಾಪ ಅವ್ರು ಎಷ್ಟು ನರಕ ಅನ್ಭವಿಸಿದ್ರು. ಜೈಲು ಅಂದ್ರೆ ಸುಮ್ಮನೆ ಅಲ್ಲ ಸರ್, ತುಂಬಾ ನರಕ ಇದೆ ಅಲ್ಲಿ, ಹೇಳೋಷ್ಟು ಈಸಿ ಅಲ್ಲ ಸರ್. ಸುಮ್ ಸುಮ್ಮನೆ ಅಲ್ಲಿ ಎಷ್ಟು ಕಷ್ಟ ಇದೆ ಸರ್. ನಾನು ನೋಡಿ ಸರ್, ದರ್ಶನ್ ಸ್ವಲ್ಪ ಬೆನ್ನು ನೋವು ಅಂತ ಓಡಾಡ್ತಿರ್ತಾರೆ ಸರ್, ತುಂಬಾ ನೋವಿದೆ ಅವ್ರಿಗೂ. ನನಗೆ ಪಾಪ ಅಲ್ಲಿ ಫೋನ್ ಮಾಡಕ್ ಹೋದ್ರು ಕೂಡ ಪೊಲೀಸರು ವಿಡಿಯೋ ಮಾಡ್ಕೊಂಡ್ ಬರ್ತಾರೆ. ಬೆಳಿಗ್ಗೆ ಟಿಫನ್ ಮಾಡೋರು ಕೂಡ ವಿಡಿಯೋ ಇರುತ್ತೆ ಅವ್ರದ್ದು, ರೆಕಾರ್ಡ್ ಮಾಡ್ತಿರ್ತಾರೆ. ಬೆಳಿಗ್ಗೆ ಏಳುವರೆ ಟಿಫನ್ ಬಂದ್ರು ಕೂಡ ಪೊಲೀಸರು ರೆಕಾರ್ಡ್ ಮಾಡ್ತಿರ್ತಾರೆ. ಅವ್ರು ಯಾರಾದ್ರೂ ಲಾಯರ್ ವೈಫ್ ಬಂದ್ರು ಕೂಡ ವಿಡಿಯೋ ಮಾಡ್ಕೊಂಡೇ ಕರ್ಕೊಂಡು ಹೋಗ್ತಾರೆ. ಆದ್ರೂ ವಿಡಿಯೋ ಅಲ್ಲಿ ಫೋನ್ ಮಾಡಕ್ ಬಂದ್ರೆ ರೈಟ್ ಸೈಡ್ ಅಲ್ಲಿ ಚಾಮುಂಡೇಶ್ವರಿ ತಾಯಿ ಇದೆ. ದರ್ಶನ್ ಸರ್ ಅದನ್ನ ಚಾಮುಂಡೇಶ್ವರಿ ತಾಯಿ ಯಾವಾಗಲೂ ಕೈ ಮುಗಿದು ಬೇಡ್ಕೊಂತಾರೆ. ನಾನು ಇವತ್ತು ನೋಡಿದಾಗ ತುಂಬಾ ಅಯ್ಯೋ ಅನಿಸ್ತು, ಅಂತ ದೊಡ್ಡ ನಟನ ಆಗ್ಬಾರ್ದಿತ್ತು. ದೇವರು ಚಾಮುಂಡೇಶ್ವರಿ ತಾಯಿ ನಿಜವಾಗ್ಲೂ ಒಳ್ಳೇದು ಮಾಡಲಿ ಅಂತ ಕೇಳ್ತೀನಿ sir.
Thank you sir. Cinema ಯಾವ ಹಂತದಲ್ಲಿದೆ ಅಂತ?
ಸರ್ ಸಿನಿಮಾ ರೆಡಿ ಇದೆ ಸರ್, ಸಿನಿಮಾ ರಿಲೀಸ್ ಮಾಡ್ಬೇಕು ಸರ್. ಅದಕ್ಕೆ ರೆಡಿ ರೆಡಿ ಇತ್ತು ಬನ್ನಿ ಅಂತ ಹೇಳಿದ್ರೆ ಹಿಂಗೆಲ್ಲ ಆಗೋಯ್ತು. ಇವಾಗ ನಾವು ಎಲ್ಲರ ಹತ್ರ ಡಿಸ್ಕಸ್ ಮಾಡಿ ಯಾವ ಡೇಟ್ ನೋಡ್ಕೊಂಡು ಮಾಡಬೇಕು. ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ ಸರ್. ನಿಜವಾಗ್ಲೂ ನೋಡಿ ಸಿನಿಮಾ ನೋಡಿದ್ರೆ ನೀವು ಹೇಳ್ತೀರ ತುಂಬಾ ಚೆನ್ನಾಗಿ ಬಂದಿದೆ ಅಂತ.
ಈವನ್ ಇದೆಲ್ಲ ಈ ಪ್ರೊಸೆಸಿಂಗ್ ಎಲ್ಲ ನೋಡಿದ್ರೆ ಎಲ್ಲೋ ಪ್ರಚಾರಕ್ಕೆ ಹೀರೋಯಿನ್ ಬರ್ತಾ ಇಲ್ಲ ಅಂತ ಈ ತರ ಗಿಮಿಕ್ ಮಾಡ್ತಿದಾರ ಅನ್ನುವಂಥದ್ದು ಬರುತ್ತೆ.
ಓಕೆ ಸರ್. ಇಲ್ಲ ಮೇಡಮ್, ನಾನು ಯಾಕೆ ಅಂತ ಮೇಲೆ ನಾನು ಸುಮ್ ಸುಮ್ಮನೆ ಯಾರು ಮೇಡಮ್ ಪೊಲೀಸ್ ಸ್ಟೇಷನ್ ಜೈಲಿಗೆ ಹೋಗ್ತಾರೆ ಮೇಡಮ್, ಹುಚ್ಚಿ ಹಿಡಿದ ಮೇಡಮ್, ಅದೇನು ಒಳ್ಳೆ ರೆಸಾರ್ಟ ಮೇಡಮ್ ಹೋಗಕ್ಕೆ. ಅಲ್ಲಿ ಹೋದ್ರೆ ಮೇಡಮ್ ನರಕ ಅಂದ್ರೆ ನರಕ ಮೇಡಮ್, ಸೊಳ್ಳೆ ಫುಲ್ಲು, ನಿದ್ದೆ ಬರಲ್ಲ ಮೇಡಮ್, ಮೆಂಟಲಿ ಡಿಪ್ರೆಸ್ ಆಗ್ಬಿಡ್ತಾರೆ ಮೇಡಮ್. ಅಲ್ಲಿ ನೋಡಿದೀವಲ್ಲ ಮೇಡಮ್, ಅಲ್ಲಿ ಒಬ್ಬರಲ್ಲ ಹಲವಾರು ಕೈದಿಗಳು ಇರ್ತಾರೆ, ನಮ್ಗೆ ಏನೂ ಗೊತ್ತಿರಲ್ಲ, ಇಮ್ಮಿಡಿಯೇಟ್ ಟೆನ್ಷನ್ ಆಗ್ಬಿಡುತ್ತೆ ನಮಗೆ. ಏನೂ ಮಾಡಿದಾಗ ಕುತ್ಕೊಬೇಕಂದ್ರೆ, ಮಾಡಿದ್ರೆ ಅದು ಪರವಾಗಿಲ್ಲ ಮೇಡಮ್, ಏನೂ ಮಾಡಿದ್ರೆ ಸುಮ್ಮನೆ ಕುತ್ಕೋಬೇಕಂದ್ರೆ ಏನು ಹೇಳೋದು ಹೇಳಿ.